ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬಡವರಿಗೆ ಉಪಯೋಗವಾಗಲೆಂದು ಕಟ್ಟಿರುವ ಚಿಕ್ಕನಾಯಕನಹಳ್ಳಿಯ ಸರ್ಕಾರಿ ಆಯುರ್ವೇದಿಕ್ ಆಸ್ಪತ್ರೆ ಅನೈತಿಕ ಚಟುವಟಿಕೆಯ ತಾಣವಾಗಿ ಮಾರ್ಪಟ್ಟಿದೆ. ತಾಲೂಕಿನ ಹೃದಯ ಭಾಗದಲ್ಲಿರುವ ಶೆಟ್ಟಿಗೆರೆ ರಸ್ತೆಯ ಆಯುರ್ವೇದಿಕ್ ಹಾಸ್ಪಿಟಲ್ ಹಿಂಭಾಗದ ಆಸ್ಪತ್ರೆ ಪಾಳು ಬಿದ್ದಿದ್ದು, ಗಿಡ ಗಂಟೆಗಳು ಬೆಳೆದು ಅನೈತಿಕ ಚಟುವಟಿಕೆಯ ತಾಣವಾಗಿದೆ. ಈ ಆಸ್ಪತ್ರೆಯಲ್ಲಿ ಸುಸಜ್ಜಿತ ಮತ್ತು ಉತ್ತಮ ಚಿಕಿತ್ಸೆ ನೀಡುವ ವೈದ್ಯರಿದ್ದಾರೆ. ಆದರೆ ಸುತ್ತಮುತ್ತಲಿನ ಜಾಗದಲ್ಲಿ ಮನುಷ್ಯರು ಓಡಾಡುವ ಪರಿಸ್ಥಿತಿಯಲ್ಲಿ ಇಲ್ಲ. ಸೊಳ್ಳೆ ಹಂದಿಗಳ ವಾಸಕ್ಕೆ ಮಾತ್ರ ಸೀಮಿತವಾದಂತಿದೆ. ಈ ಆಸ್ಪತ್ರೆಯ ಶುಚಿತ್ವ ಕಾಪಾಡುವಲ್ಲಿ ಯಾವೊಬ್ಬ ಅಧಿಕಾರಿಯೂ ತಲೆಕೆಡಿಸಿಕೊಳ್ಳುತ್ತಿಲ್ಲ ಎಂದು ಸಾರ್ವಜನಿಕರು ಆರೋಪಿಸುತ್ತಿದ್ದಾರೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸಬೇಕಿದೆ.
ಅಲ್ಲ, ಅಟ್ಲೀಸ್ಟು ಪುರಸಭೆಯವರಾರ ಗಮನ ಹರಿಸ್ಬೇಕಲ್ವ? ಅವರಾದರೂ ನೀವು ಕಂಪ್ಲೇಂಟ್ ಮಾಡಬೇಕು. ಏನು ಪ್ರಾಬ್ಲಮ್ ಇಲ್ಲ, ನೀಟ್ ಇಲ್ವಲ್ಲ ಇದು ಅಂತ.
ಗಿಡ ಎಲ್ಲ ಬೆಳೆದ್ಬಿಟ್ಟದ.
ಹ್ಞೂ.
ಕಾಮಗಾರಿ ಮಾಡಕ.
ಇಲ್ಲೇ ವಾಸ ಇದ್ದೀರಾ? ಎಷ್ಟು ವರ್ಷದಿಂದ ಇದ್ದೀರಾ?
ಇಲ್ಲ, ನಾವೀಗ ಒಂದು 4-5 ತಿಂಗಳಿಂದ ಅದಾವೆ ಅಷ್ಟೇ.
ಏನು ಕೆಲಸ ಮಾಡೋದು ನೀವು?
ನಾವು ಹಾಸ್ಪಿಟ್ಲಾಗ.
ಹಾಸ್ಪಿಟಲ್ಲೇ ಕೆಲಸ ಮಾಡ್ತೀರಾ? ಸರಿ ಸರಿ. ಇಲ್ಲಿ ಸೊಳ್ಳೆ ಗಿಳ್ಳೆ ಕಾಟ ಜಾಸ್ತಿ ಇಲ್ವಾ?
ಸೊಳ್ಳೆ ಏನಂತ ಇಲ್ಲ, ನಾವು ನೀಟ್ ಇಟ್ಕೊಂಡಿರ್ತೇವಲ್ಲ.
ಅಲ್ಲ, ಇಲ್ಲಿ ಮಾತ್ರ ಅಲ್ಲ, ಮುಂದೆ ಅಷ್ಟೊಂದು ಗಿಡಗಳು ಇದಾವಲ್ಲ.
ಅಲ್ಲ, ಮುಂದೆಲ್ಲ ಸೊಳ್ಳೆ ಗಿಳ್ಳೆ ಇರ್ತವೆ.
ಹಾಂ.
ಬಟ್ ನಾವು ಡೋರ್ ಹಾಕಿ ತೆಗಿಯೋದಿಲ್ಲಲ್ಲ.
ಹ್ಞೂ.
ಸೊಳ್ಳೆ ಸೇಫ್ಟಿ.
ಒಟ್ಟೆ ನಿಮ್ಮ ಪಾಡಿಗೆ ನೀವು ನಿಮ್ಮ ಇದಕ್ಕೆ ಸೇಫ್ಟಿ ಮಾಡ್ಕೊಂಡಿದ್ದೀರಾ.
ಹಾಂ ಹಾಂ ಸೇಫ್ಟಿ.
ಇವು ಹಳೆ ಎಷ್ಟು ವರ್ಷದ ಬಿಲ್ಡಿಂಗ್ಗಳು ಇವೆಲ್ಲ?
ಹಳೆವು ಇರ್ಬೇಕು ಸರ್, ಮೋಸ್ಟ್ಲಿ ಹಳೆವು ಇವೆಲ್ಲ.
ತುಂಬ ಹಳೆವು ಅಲ್ವಾ? ನಿಮಗೆ ಇಲ್ಲಿ ಕ್ವಾರ್ಟರ್ಸ್ ಅಂತ ಕೊಟ್ಟಿದ್ದಾರಾ?
ಇಲ್ಲ, ಇವೆಲ್ಲ ಖಾಲಿ ಇದ್ದವು, ನಾವು ಸ್ವಲ್ಪ ರೆಡಿ ಮಾಡ್ಸ್ಕೊಂಡು
ಖಾಲಿ ಇದ್ದಾವೆ ಅಂತ ನೀವು ಇಲ್ಲಿ.
ನಾವಿಲ್ಲಿ ನಾವು
ಹಾಂ, ಇದ್ದಾರಾ ಅಲ್ಲಿದ್ದಾರಾ?
ಅವ್ರು ಕೆಲ್ಸಕ್ಕೆ ಹೋಗಿದ್ದಾರೆ.
ವಕ್ಫ್ ಬೋರ್ಡ್ ಕಾಯ್ದೆ ವಿರೋಧಿಸಿ ಕೊರಟಗೆರೆ ತಾಲೂಕು ಕಚೇರಿ ಮುಂಭಾಗ ಬಿಜೆಪಿ ಮುಖಂಡರು ಜಿಲ್ಲಾಧ್ಯಕ್ಷ ಹನುಮಂತೇಗೌಡ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದರು. ರಾಜ್ಯದಾದ್ಯಂತ ವಕ್ಫ್ ಬೋರ್ಡ್ ಮುಖಾಂತರ ರೈತರ ಭೂಮಿ ಕಬಳಿಸಿರುವ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇಡೀ ರಾಜ್ಯದಾದ್ಯಂತ ಇಂದು ಎರಡನೇ ಬಾರಿ ಬಿಜೆಪಿ ಈ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ಈಗಾಗಲೇ ಬಡವರ ಜಮೀನು ಕಬಳಿಸಿದ್ದು ಆಯಿತು, ಬಡವರು ತಿನ್ನುವ ಅನ್ನಕ್ಕೂ ಕಲ್ಲು ಹಾಕುತ್ತಿದ್ದಾರೆ, ಬಿಪಿಎಲ್ ಕಾರ್ಡ್ ಕಸಿದುಕೊಂಡು ಏನು ಮಾಡಲು ಹೊರಟಿದ್ದಾರೆ ಈ ಕಾಂಗ್ರೆಸ್ ಸರ್ಕಾರ ಎಂದು ಜಿಲ್ಲಾಧ್ಯಕ್ಷ ಹನುಮಂತೇಗೌಡ ಆಕ್ರೋಶ ವ್ಯಕ್ತಪಡಿಸಿದರು. ಕೊರಟಗೆರೆ ಪಟ್ಟಣದ ಬಿಜೆಪಿ ಕಾರ್ಯಾಲಯದಿಂದ ಪ್ರತಿಭಟನೆ ಕೈಗೊಂಡು ತಾಲೂಕು ಕಚೇರಿ ಮುಂಭಾಗದಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ಜಿಲ್ಲಾಧ್ಯಕ್ಷ ಹನುಮಂತೇಗೌಡ, ಮುಖಂಡ ಅನಿಲ್ ಕುಮಾರ್ ಹಾಗೂ ಮಂಡಲ ಅಧ್ಯಕ್ಷ ದರ್ಶನ್ ಸೇರಿದಂತೆ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ನಂತರ ತಹಶೀಲ್ದಾರ್ ಮಂಜುನಾಥ್ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿ ಬಿಜೆಪಿ ಮುಖಂಡರ ಮನವಿಯನ್ನು ಸ್ವೀಕರಿಸಿ ಪ್ರತಿಭಟನೆ ಕೈಬಿಡುವಂತೆ ಮುಖಂಡರಿಗೆ ತಿಳಿಸಿ, ಬಿಜೆಪಿ ಮುಖಂಡರು ನೀಡಿರುವ ಮನವಿಯನ್ನ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯಪಾಲರಿಗೆ ತಲುಪಿಸುವ ಕೆಲಸ ಮಾಡುತ್ತೇನೆ ಎಂದು ಭರವಸೆ ನೀಡಿದರು. ವಿಪರ್ಯಾಸವೇನೆಂದರೆ ಮಾಜಿ ಶಾಸಕ ಸುಧಾಕರ್ ಲಾಲ್ ಅವರ ಜಮೀನು ಸೇರಿದಂತೆ ಕೊರಟಗೆರೆ ತಾಲೂಕಿನ ಸುಮಾರು 75 ಎಕರೆ ವಕ್ಫ್ ಬೋರ್ಡ್ ಭೂತ ಆವರಿಸಿ ರೈತರ ಜಮೀನುಗಳನ್ನು ಕಬಳಿಸಿದೆ. ಆದಷ್ಟು ಬೇಗ ಇದನ್ನು ಹಿಂಪಡೆದು ಕೊರಟಗೆರೆ ಸೇರಿದಂತೆ ರಾಜ್ಯದ ರೈತರ ಭೂಮಿಯ ಪಹಣಿಗಳನ್ನು ಸರಿಪಡಿಸದಿದ್ದರೆ ಮುಂದಿನ ದಿನಗಳಲ್ಲಿ ಬೃಹತ್ ಪ್ರತಿಭಟನೆ ನಡೆಸುವುದಾಗಿ ಬಿಜೆಪಿ ಮುಖಂಡ ಅನಿಲ್ ಕುಮಾರ್ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಬಿಜೆಪಿ ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ ನಾಗರಾಜು, ಮಧುಗಿರಿ ಜಿಲ್ಲಾಧ್ಯಕ್ಷ ಹನುಮಂತೇಗೌಡ, ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷರಾದ ಶಿವಕುಮಾರ್ ಸ್ವಾಮಿ ಸೇರಿದಂತೆ ಕಾರ್ಯಕರ್ತರು, ಮುಖಂಡರು ಭಾಗಿಯಾಗಿದ್ದರು.
ಆಗಿರ್ತಕ್ಕಂಥ ಕೃತ್ಯ. ಆಗಿನ ಸರ್ಕಾರದಲ್ಲಿ ಇದ್ದಂಥ ಸಿದ್ದರಾಮಯ್ಯನವರು ಈ ಒಂದು ಕೆಲಸವನ್ನು ಮಾಡಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿದೆ. ಇದೇ ರೀತಿ ಇಡೀ ರಾಜ್ಯದಲ್ಲಿ ಸಾವಿರಾರು ಎಕರೆ ರೈತರ ಭೂಮಿ, ಮಠಮಾನ್ಯಗಳ ಭೂಮಿ, ಕಬರಸ್ಥಾನಗಳು, ರುದ್ರಭೂಮಿಗಳು, ದೇವಸ್ಥಾನದ ಜಮೀನುಗಳು ಇವೆಲ್ಲವನ್ನು ಕೂಡ ಇವತ್ತು ವಕ್ಫ್ ಅಂತ ಹೇಳಿ ಹಿಂದೀಕರಣ ಮಾಡಿರ್ತಕ್ಕಂಥದ್ದು ನಾವು ನೋಡಿದ್ದೇವೆ. ಆದ್ದರಿಂದಲೇ ನಮ್ಮ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಯವರು ಈ ಒಂದು ವಕ್ಫ್ ಬೋರ್ಡ್ಗೆ ಇರ್ತಕ್ಕಂಥ ಆ್ಯಕ್ಟ್ಗೆ ತಿದ್ದುಪಡಿಯನ್ನು ತರಬೇಕು ಅಂತ ಹೇಳಿ ಒಂದು ಜಂಟಿ ಸಂಸದೀಯ ಸಮಿತಿಯನ್ನು ನೇಮಕ ಮಾಡಿದ್ದಾರೆ. ಆ ಸಂಸದೀಯ ಸಮಿತಿ ಅತಿ ಶೀಘ್ರದಲ್ಲೇ ವರದಿಯನ್ನು ಕೊಡಲಿದೆ. ಅದಕ್ಕೆ ನಮ್ಮ ಕಾಂಗ್ರೆಸ್ ಸರ್ಕಾರ, ಇಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಬೆಂಬಲಿಸಬೇಕು ಅಂಥೇಳಿ ಇವತ್ತು ನಾವಿಲ್ಲಿ ಧರಣಿಯನ್ನು ಕೂತಿದ್ದೇವೆ. ಮತ್ತು ಅತಿ ಶೀಘ್ರ ಹೋದ ವಾರದಲ್ಲಿ ನಾವು ಇದೇ ರೀತಿಯಾಗಿರ್ತಕ್ಕಂಥ ಧರಣಿಯನ್ನು ಇಟ್ಟು ನಾವೊಂದು ಬೇಡಿಕೆಯನ್ನು ಇಟ್ಟಿದ್ದೀವಿ. ಏನು ಬೇಡಿಕೆ ಅಂತ ಹೇಳಿದ್ರೆ, ಏನಿವತ್ತು 2015ರಲ್ಲಿ ಹಿಂದೀಕರಣ ಆಗಿದೆ, ಅದನ್ನು ಹಿಂಪಡೆದುಕೊಂಡು ಮತ್ತೆ ರೈತರ ಹೆಸರಿಗೆ ಆ ಜಮೀನುಗಳನ್ನು ಕೊಡಬೇಕು ಅಂತಕ್ಕಂಥ ದಾಖಲೆಗಳಲ್ಲಿ ತಿದ್ದುಪಡಿ ಮಾಡಬೇಕು ಅಂತಕ್ಕಂಥ ಒಂದು ಬೇಡಿಕೆಯನ್ನು ಇಟ್ಟಿದ್ವಿ. ಅದು ಇದುವರೆಗೂ ಆಗಿಲ್ಲ. ಆದ್ದರಿಂದ ಇವತ್ತು ನಾವು ಮತ್ತೊಮ್ಮೆ ಧರಣಿಯನ್ನು ಕೂತು ನಾವು ಹೋರಾಟವನ್ನು ಮಾಡ್ತಾಯಿದ್ದೇವೆ. ಇದೇ ರೀತಿ ಒಂದು ಮಲತಾಯಿ ಧೋರಣೆಯನ್ನು ಮಾಡಿದಲ್ಲಿ ಸರ್ಕಾರದ ವಿರುದ್ಧ ನಾವು ಇನ್ನೂ ತೀವ್ರವಾಗಿರ್ತಕ್ಕಂಥ ಹೋರಾಟವನ್ನು ಮಾಡಿ ಮುಂದಿನ ದಿವಸಗಳಲ್ಲಿ ತಾಲೂಕು ಕಚೇರಿಗೆ ನಾವು ಮುತ್ತಿಗೆಯನ್ನು ಹಾಕ್ತಕ್ಕಂಥ ಕೆಲಸ.
ಏನು ಇಂದು ಪ್ರತಿಭಟನೆ ಕೊರಟಗೆರೆಯಲ್ಲಿ ಹಮ್ಮಿಕೊಂಡಿದ್ದೀವಿ. ಜಿಲ್ಲಾ ಘಟಕದ ಒಂದು ಪ್ರತಿಭಟನೆಯಲ್ಲಿ ಜಿಲ್ಲೆಯ ಎಲ್ಲ ನಮ್ಮ ತಾಲೂಕು ಅಧ್ಯಕ್ಷರು, ಪದಾಧಿಕಾರಿಗಳೆಲ್ಲ ಬಂದಿದ್ದಾರೆ ಇವತ್ತು ಕೊರಟಗೆರೆಯಲ್ಲಿ. ಕಾರಣ ಏನು, ಸರ್ಕಾರ ಇವತ್ತು ಮಾಡ್ತಾ ಇದೆ ಈ ಅನ್ಯಾಯನ ರೈತರು ದಿನ ಪತ್ರಿಕೆಗಳಲ್ಲಿ ನೋಡ್ತಾ ಇದ್ದಾರೆ. ನೋಡಿ ಜನ ಯಾಕೆ ಸುಮ್ಮನೆ ಆಗ್ತಾ ಇದ್ದಾರೆ ಅಂತ ಗೊತ್ತಾಗ್ತಿಲ್ಲ. ಸರ್ಕಾರದಲ್ಲಿ ಅಧಿಕಾರ ಅವ್ರ ಕೈಯಲ್ಲಿದೆ ಅಂತ ಜನರು ಯಾರನ್ನು ಮುಂದೆ ಬರ್ತಿಲ್ಲ. ಸರ್ಕಾರಕ್ಕೆ ಒಂದು ಮುನ್ನೆಚ್ಚರಿಕೆ ಕೊಡ್ತಾ ಇದ್ದೀವಿ. ಏನು ಇಂದು ಕೊರಟಗೆರೆಯಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಮುಂದಿನ ದಿನದಲ್ಲಿ ವಿಧಾನಸೌಧ ಮುತ್ತಿಗೆ ಹಾಕಿ ಅಲ್ಲೇ ಒಂದು ದೊಡ್ಡ ಪ್ರತಿಭಟನೆ ಮಾಡಿ ನಮ್ಮ ಏನು ಒಂದು ಶಕ್ತಿ, ರೈತರ ಶಕ್ತಿ ಮತ್ತು ನಮ್ಮ ಪಕ್ಷ ಶಕ್ತಿ ಅನ್ನೋದು ನಾವು ತಿಳಿಸ್ತೀವಿ ಎಂದು ಈ ಮೂಲಕ ಆಗ್ರಹ ಮಾಡ್ತಾ ಇದ್ದೀವಿ.
ನಮ್ಮ ಭೂಮಿ ನಮ್ಮ ಹಕ್ಕು ಅಂತಕ್ಕಂಥ ಘೋಷವಾಕ್ಯದೊಂದಿಗೆ ಇವತ್ತು ಭಾರತೀಯ ಜನತಾ ಪಾರ್ಟಿ ನೇತೃತ್ವದಲ್ಲಿ ಬೀದರ್ನಿಂದ ಚಾಮರಾಜನಗರದವರೆಗೆ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆ ಮತ್ತು ಧರಣಿಯನ್ನು ಮಾನ್ಯ ರಾಜ್ಯಾಧ್ಯಕ್ಷರಾದಂಥ BY Vijayendra ಯಡಿಯೂರಪ್ಪನವರ ಆದೇಶದಂತೆ ನಾವು ವಕ್ಫ್ ವಿರುದ್ಧ ಏನು ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ, ನೀತಿಗೆಟ್ಟ ಕಾಂಗ್ರೆಸ್ ಸರ್ಕಾರ ಇವತ್ತು ಆದೇಶವನ್ನು ಹೊರಡಿಸಿ ರೈತರ, ಮಠಮಾನ್ಯಗಳ, ದಲಿತರ, ಹಿಂದುಳಿದ ವರ್ಗದವರ, ಬಡವರ ಭೂಮಿಯನ್ನು ಕಸಿತಕ್ಕಂಥ ಕೆಲಸವನ್ನು ಏನು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ, ಅದರ ವಿರುದ್ಧವಾಗಿ ಒಂದು ದೊಡ್ಡ ಪ್ರತಿಭಟನೆಯನ್ನು ಇವತ್ತು ರಾಜ್ಯಾದ್ಯಂತ ನಾವು ಮಾಡ್ತಾ ಇದ್ದೇವೆ. ಅದೇ ರೀತಿ ಮಧುಗಿರಿ ಜಿಲ್ಲೆಗೆ ಸಂಬಂಧಪಟ್ಟಂತೆ ಕೊರಟಗೆರೆ ತಾಲೂಕಿನಲ್ಲಿ ಸುಮಾರು 76 ಎಕರೆ ಭೂಮಿಯನ್ನು ವಕ್ಫ್ ಆದೇಶದಲ್ಲಿ ಆ ರೈತರ ಭೂಮಿಯನ್ನು ಕಸಿತಕ್ಕಂಥ ಕೆಲಸವನ್ನು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇದರ ಮುಖಾಂತರ, ಈ ಪ್ರತಿಭಟನೆಯ ಮುಖಾಂತರ ಮಾನ್ಯ ಸಿದ್ದರಾಮಯ್ಯನವರಿಗೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ನೀವು ಬಡವರಿಗೆ, ರೈತರಿಗೆ, ದಲಿತರಿಗೆ, ಹಿಂದುಳಿದ ವರ್ಗದವರಿಗೆ ಅನ್ಯಾಯ ಮಾಡುವುದನ್ನು ಮೊಟ್ಟ ಮೊದಲು ಬಿಟ್ಟುಬಿಡಿ. ಈ ರೀತಿಯ ಅನ್ಯಾಯವನ್ನ ಯಾವತ್ತೂ ಕೂಡ ಕರ್ನಾಟಕ ರಾಜ್ಯ ಸಹಿಸೋದಿಲ್ಲ, ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಸಹಿಸೋದಿಲ್ಲ ಅಂತಕ್ಕಂಥ ಎಚ್ಚರಿಕೆಯನ್ನ ಮಾನ್ಯ ಸಿದ್ದರಾಮಯ್ಯನವರಿಗೆ ಈ ಪ್ರತಿಭಟನೆಯ ಮೂಲಕ ಕೊಡ್ತಾ ಇದ್ದೇವೆ. ಜೊತೆಗೆ ಏನು ಈ ಪ್ರತಿಯೊಂದು ಜಿಲ್ಲಾ ಕೇಂದ್ರದಲ್ಲಿ ಇವತ್ತು ವಕ್ಫ್ ಅದಾಲತ್ ಮುಖಾಂತರ ಒಬ್ಬ ರೈತರ ಜಮೀನಿನ ಕಳ್ಳ ಅಂತಾನೆ ನಾವು ಹೇಳ್ಬೋದಂತದ ಜಮೀರ್ ಅಹಮದ್ ಖಾನ್ ಎಲ್ಲ ಜಿಲ್ಲೆಗಳಿಗೆ ಪ್ರವಾಸವನ್ನ ಮಾಡಿ ವಕ್ಫ್ ಅದಾಲತ್ ಅಂತಕ್ಕಂಥ ವಿಶೇಷವಾದಂತ ಈ ಕಾಂಗ್ರೆಸ್ಸಿನ ನೀತಿಯ ಪ್ರಕಾರ ಮಾಡ್ತಾ ಇದ್ದಾರೆ. ಮಾನ್ಯ ಜಮೀರ್ ಅಹಮದ್ ಖಾನ್ ಅವರೇ, ಈ ಮೂಲಕ ನಿಮ್ಗೆ ಹೇಳ್ತಾ ಇದ್ದೇವೆ, ಈ ಮೂಲಕ ನಿಮ್ಗೆ ಎಚ್ಚರಿಕೆಯನ್ನ ಭಾರತೀಯ ಜನತಾ ಪಾರ್ಟಿಯಿಂದ ಕೊಡ್ತಾ ಇದ್ದೇವೆ. ಈ ಮೂಲಕ ತಾವು ಕೆಳಗೆ ಇಳಿಬೇಕು. ಯಾಕೆ ಅಂತಂದ್ರೆ ಇಡೀ ವಕ್ಫ್ ಕಾನೂನು ಏನಿದೆ ಇದು ಬೋಗಸ್, ಇದು ಕಾಂಗ್ರೆಸ್ಸಿನ ಕುತಂತ್ರದ ಕಾನೂನು. ಈ ಕಾನೂನನ್ನ ನಾವು ಒಪ್ಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಈ ಹಿಂದೂ ವಿರೋಧಿ ನೀತಿಯನ್ನ ಕಾಂಗ್ರೆಸ್ ಸರ್ಕಾರ ಇವತ್ತು ಏನ್ ಅನುಸರಿಸ್ತಾ ಇದೆ, ಇದಕ್ಕೆ ವ್ಯಾಪಕವಾದಂತ ಪ್ರತಿಭಟನೆ ಮತ್ತೆ ಪ್ರತಿರೋಧವನ್ನ ಭಾರತೀಯ ಜನತಾ ಪಾರ್ಟಿಯಿಂದ ಕೊಡ್ತಾ ಇದ್ದೇವೆ. ಜೊತೆಗೆ ನಿಮ್ಮೆಲ್ಲರಿಗೂ ಗೊತ್ತಿದೆ, ರೈತರ ಭೂಮಿಯನ್ನು ಕದ್ದಿದ್ದಾಯ್ತು, ಈಗ ಬಡವರ ಅನ್ನಕ್ಕೆ ಕನ್ನ ಹಾಕುವಂತಹ BPL card ಅನ್ನು ರದ್ದು ಮಾಡುವಂತ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇವತ್ತು ಇಲ್ಲೇ ಮಧುಗಿರಿ ತಾಲೂಕಿನ ದೊಡ್ಡೇರಿ ಹೋಬಳಿನಲ್ಲಿ ಒಬ್ಬ ಅಮಾಯಕನಿಗೆ ಕಣ್ ಕಾಣಲ್ಲ, ಅವನಿಗೆ ಯಾವುದೇ ಸಹಕಾರ ಇಲ್ಲ, ಅಂತಹ ಒಬ್ಬ ಬಡವನ BPL card ಅನ್ನು ರದ್ದು ಮಾಡಿರ್ತಕ್ಕಂಥ ಏನಾದ್ರೂ ಪ್ರಶಂಸೆ ಸಲ್ಲಬೇಕು ಅಂತಂದ್ರೆ, ಈ ಕುಖ್ಯಾತಿ ಸಲ್ಲಬೇಕು ಅಂದ್ರೆ ಮಾನ್ಯ ಸಿದ್ದರಾಮಯ್ಯನ ಸರ್ಕಾರಕ್ಕೆ ಸಲ್ಲಬೇಕಾಗುತ್ತೆ. ಈ ರೀತಿ
ಶುಂಠಿ ತುಂಬಿದ ಲಾರಿ ಚಾಲಕನ ನಿಯಂತ್ರಣ ತಪ್ಪಿ ಪಲ್ಟಿಯಾದ ಘಟನೆ ಚಿಕ್ಕನಾಯಕನಹಳ್ಳಿಯ ರಾಷ್ಟ್ರೀಯ ಹೆದ್ದಾರಿ 150ರಲ್ಲಿ ನಡೆದಿದೆ. ತುಮಕೂರು ಕಡೆಯಿಂದ ಬರುತ್ತಿದ್ದ ಶುಂಠಿ ತುಂಬಿದ ಲಾರಿ ಚಿಕ್ಕನಾಯಕನಹಳ್ಳಿ ರಾಷ್ಟ್ರೀಯ ಹೆದ್ದಾರಿ 150 ಎ ಜೇವರ್ಗಿ ಟು ಮೈಸೂರು ರಸ್ತೆಯ ಕಾಡನಹಳ್ಳಿ ಶನಿ ಮಹಾತ್ಮ ದೇವಸ್ಥಾನದ ಬಳಿ ಚಾಲಕನ ನಿಯಂತ್ರಣ ತಪ್ಪಿ ಪಲ್ಟಿಯಾಗಿದ್ದು ಯಾವುದೇ ಪ್ರಾಣಾಪಾಯವಾಗಿಲ್ಲ. ಸ್ಥಳಕ್ಕೆ ಸ್ಥಳೀಯ ಪೊಲೀಸರು ಆಗಮಿಸಿ ಲಾರಿ ಎತ್ತುವ ಕಾರ್ಯ ಮಾಡಿದ್ದಾರೆ.
ಕರ್ನಾಟಕದ ರಾಜಕೀಯದಲ್ಲಿ ತೀವ್ರ ಕುತೂಹಲ ಮೂಡಿಸಿರುವ ಚನ್ನಪಟ್ಟಣ, ಶಿಗ್ಗಾವಿ, ಸಂಡೂರು ವಿಧಾನಸಭಾ ಕ್ಷೇತ್ರಗಳ ಉಪಚುನಾವಣೆ ಮತ ಎಣಿಕೆ ಮುಕ್ತಾಯವಾಗಿದೆ. 3 ಕ್ಷೇತ್ರಗಳು ಕಾಂಗ್ರೆಸ್ ತೆಕ್ಕೆಗೆ ಬಿದ್ದಿವೆ. ಮತದಾನೋತ್ತರ ಸಮೀಕ್ಷೆ ಪ್ರಕಟವಾಗಿದ್ದರೂ ಆಯಾ ಪಕ್ಷಗಳ ಅಭ್ಯರ್ಥಿಗಳ ಗೆಲುವಿನ ಉತ್ಸಾಹದಲ್ಲಿದ್ದಾರೆ. ಬೆಳಗ್ಗೆ 8 ಗಂಟೆಯಿಂದಲೇ ಮತ ಎಣಿಕೆ ಕಾರ್ಯ ಆರಂಭವಾಗಿದ್ದು, ಮಧ್ಯಾಹ್ನದ ವೇಳೆಗೆ ಫಲಿತಾಂಶ ಹೊರಬೀಳುವ ಸಾಧ್ಯತೆಗಳಿವೆ. ಎಲ್ಲಾ ಕೇಂದ್ರಗಳಲ್ಲಿಯೂ ಮತ ಎಣಿಕೆಗೆ ಅಗತ್ಯವಿರುವ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಮತಕೇಂದ್ರಗಳ ಸುತ್ತ ಬಿಗಿ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿದೆ. ಮಹಾರಾಷ್ಟ್ರದ 288, ಜಾರ್ಖಂಡ್ ರಾಜ್ಯದ 81 ವಿಧಾನಸಭಾ ಕ್ಷೇತ್ರಗಳ ಜೊತೆಗೆ ಕರ್ನಾಟಕದ 3 ವಿಧಾನಸಭಾ ಕ್ಷೇತ್ರ ಹಾಗೂ ಕೇರಳದ ವಯನಾಡು ಮತ್ತು ಮಹಾರಾಷ್ಟ್ರದ ನಾಂದೇಡ್ ಲೋಕಸಭಾ ಕ್ಷೇತ್ರಗಳ ಉಪಚುನಾವಣೆ ಫಲಿತಾಂಶವೂ ಕೂಡ ಇಂದೇ ಪ್ರಕಟವಾಗಲಿದೆ. ಯಾರಿಗೆ ವಿಜಯಮಾಲೆ, ಯಾರಿಗೆ ಸೋಲು ಎಂಬ ಕುತೂಹಲಕ್ಕೆ ಮಧ್ಯಾಹ್ನದ ವೇಳೆ ತೆರೆ ಬೀಳುವ ಸಾಧ್ಯತೆ ಇದೆ. ಎನ್ಡಿಎ ಹಾಗೂ ಎಂಡಿ ಮೈತ್ರಿಕೂಟಗಳ ನಡುವಿನ ಜಿದ್ದಾಜಿದ್ದಿ ಹೋರಾಟಕ್ಕೆ ಸಾಕ್ಷಿಯಾಗಿರುವ ಮಹಾರಾಷ್ಟ್ರ ಹಾಗೂ ಜಾರ್ಖಂಡ್ ವಿಧಾನಸಭಾ ಕ್ಷೇತ್ರಗಳ ಫಲಿತಾಂಶ ಇಂದು ಪ್ರಕಟವಾಗಲಿದ್ದು, ಮತ ಎಣಿಕೆ ನಡೆಯುತ್ತಿದೆ. ಒತ್ತಡದಲ್ಲಿರುವ ಹಗಲು ಇರುಳು ಎನ್ನದೆ ಕೆಲಸ ಮಾಡುವ ಪತ್ರಕರ್ತರ ಸೇವೆ ದೇಶದ ಸೇವೆಗೆ ಸಮಾನವಾದುದು. ಪ್ರಜಾಪ್ರಭುತ್ವದ 4ನೇ ಅಂಗವಾಗಿ ಕಾರ್ಯನಿರ್ವಹಿಸುವ ಪತ್ರಕರ್ತರಿಗೆ ಕ್ರೀಡಾಕೂಟ ಏರ್ಪಡಿಸಿರುವುದು ಶ್ಲಾಘನೀಯ ಎಂದು ಎಂಎಲ್ಸಿ ಚಿದಾನಂದ್ ಎಂ ಗೌಡ ಶಿರಾದಲ್ಲಿ ತಿಳಿಸಿದ್ದಾರೆ. ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯಮಟ್ಟದ ಕ್ರೀಡಾಕೂಟದ ಹಿನ್ನೆಲೆಯಲ್ಲಿ ಜಿಲ್ಲೆಯಾದ್ಯಂತ ಸಂಚರಿಸುತ್ತಿರುವ ಕ್ರೀಡಾ ಜ್ಯೋತಿ ಶಿರಾನಗರಕ್ಕೆ ಆಗಮಿಸಿದ ಹಿನ್ನೆಲೆ ಅದ್ದೂರಿ ಸ್ವಾಗತ ಮಾಡಿಕೊಳ್ಳಲಾಯಿತು. ಶಿರಾನಗರಕ್ಕೆ ಆಗಮಿಸಿದ ಕ್ರೀಡಾ ಜ್ಯೋತಿ ವಾಹನವನ್ನು ಅಂಬೇಡ್ಕರ್ ಸರ್ಕಲ್ನಲ್ಲಿ ತಾಲೂಕು ಆಡಳಿತ, ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ, ಕನ್ನಡ ಸಾಹಿತ್ಯ ಪರಿಷತ್, ನಗರಸಭೆ, ಕನ್ನಡ ಸೇನೆ, ರೈತ ಸಂಘ, ಮಂಜುಶ್ರೀ ಶಾಲೆಯ ವಿದ್ಯಾರ್ಥಿಗಳು, ನಾಟ್ಯ ಸರಸ್ವತಿ ಶಾಲೆಯ ವಿದ್ಯಾರ್ಥಿಗಳು, ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳ ವತಿಯಿಂದ ಅದ್ದೂರಿಯಾಗಿ ಸ್ವಾಗತಿಸಲಾಯಿತು.
ಶಿರಾನಗರಕ್ಕೆ ಅದ್ದೂರಿಯಾಗಿ ಕ್ರೀಡಾ ಜ್ಯೋತಿ ಆಗಮಿಸಿದೆ. ಎಲ್ಲ ನಮ್ಮ ಪುಟಾಣಿಗಳೊಂದಿಗೆ ನಮ್ಮ ಎಲ್ಲ ಯುವ ಪತ್ರಕರ್ತರ ಅದ್ದೂರಿಯಾಗಿ ಬರಮಾಡಿಕೊಂಡಿದ್ದೇವೆ. ಮೂಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈ ಒಂದು ಜಿಲ್ಲಾ ಮಟ್ಟದ ಮತ್ತು ರಾಜ್ಯ ಮಟ್ಟದ.
ಸದಾ ಒತ್ತಡದಲ್ಲಿರುವ, ಹಗಲು ಇರುಳು ಎನ್ನದೆ ಕೆಲಸ ಮಾಡುವ ಪತ್ರಕರ್ತರ ಸೇವೆ ದೇಶ ಸೇವೆ ಸಮಾನವಾದುದು. ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗವಾಗಿ ಕಾರ್ಯನಿರ್ವಹಿಸುತ್ತಿರುವ ಪತ್ರಕರ್ತರಿಗೆ ಕ್ರೀಡಾಕೂಟ ಏರ್ಪಡಿಸಿರುವುದು ಶ್ಲಾಘನೀಯ ಎಂದು ವಿಧಾನ ಪರಿಷತ್ ಸದಸ್ಯ ಚಿದಾನಂದ್ ಎಂ ಗೌಡ ಹೇಳಿದರು. ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯಮಟ್ಟದ ಕ್ರೀಡಾಕೂಟದ ಹಿನ್ನೆಲೆ ಜಿಲ್ಲೆಯಾದ್ಯಂತ ಸಂಚರಿಸುತ್ತಿರುವ ಕ್ರೀಡಾ ಜ್ಯೋತಿ ವಾಹನವನ್ನು ಸ್ವಾಗತಿಸಿ ಮಾತನಾಡಿದರು. ಕ್ರೀಡೆಗೆ ಜಾತಿ ಮತ ಭೇದವಿಲ್ಲ, ಎಲ್ಲರೂ ಭಾಗವಹಿಸುವ ಕ್ರೀಡಾಕೂಟ ಪತ್ರಕರ್ತರಿಗೆ ಕೊಡುವ ಗೌರವ ಸೂಚಕವಾಗಿದೆ ಎಂದ ಅವರು, ಪತ್ರಕರ್ತರಿಗೆ ಸರ್ಕಾರದಿಂದ ಆರೋಗ್ಯ ಸೇರಿದಂತೆ ಇತರೆ ಸೌಲಭ್ಯಗಳಿಗಾಗಿ ಮುಂಬರುವ ಬೆಳಗಾಂ ಅಧಿವೇಶನದಲ್ಲಿ ಚರ್ಚಿಸುತ್ತೇನೆ. ರಾಜ್ಯಮಟ್ಟದ ಕ್ರೀಡಾಕೂಟ ಯಶಸ್ವಿಯಾಗಲಿ, ಎಲ್ಲರೂ ಭಾಗವಹಿಸೋಣ ಎಂದರು.
ರಾಜ್ಯ ಪತ್ರಕರ್ತರು, ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಇವತ್ತು ಒಂದು ರಾಜ್ಯ ಮಟ್ಟದ ಕ್ರೀಡಾಕೂಟ ತುಮಕೂರಿನಲ್ಲಿ ಆಯೋಜನೆಯಾಗಿ ನಿನ್ನೆ ಉಸ್ತುವಾರಿ ಸಚಿವರ ಕಡೆಯಿಂದ ಅದು ಉದ್ಘಾಟನೆಯಾಗಿ ಈಗಾಗಲೇ ನಮ್ಮ ತುಮಕೂರು ಜಿಲ್ಲೆ 4-5 ತಾಲೂಕುಗಳಲ್ಲಿ ತಿಪಟೂರು, ಚಿಕ್ಕನಾಯಕನಹಳ್ಳಿ, ಹಾಗೆ ಗುಬ್ಬಿ, ಕುಣಿಗಲ್ ಈ ಭಾಗ ಎಲ್ಲ ಸಂಚರಿಸಿ ಇವತ್ತು ನಮ್ಮ ಶಿರಾ ನಗರಕ್ಕೆ ಬಂದಿದೆ. ಈ ಸಂದರ್ಭದಲ್ಲಿ ನಮ್ಮ ಏನು ರಾಜ್ಯ ಮಟ್ಟದ ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂಥ ಶ್ರೀನಿವಾಸ್ ತಗಡೂರವರು, ಶಿವಾನಂದ್ ತಗಡೂರವರು, ಹಾಗೆಯೇ ಜಿಲ್ಲಾ ಅಧ್ಯಕ್ಷರಾದಂಥ ಪುರುಷೋತ್ತಮ್ ಅವರು, ಹಾಗೆ ನಮ್ಮ ರಘು ಅವರು ಇಷ್ಟೊತ್ತು ಮಾತಾಡಿದ್ರು ಕಾರ್ಯದರ್ಶಿಗಳು. ಹಾಗೆ ನಮ್ಮ ತಾಲೂಕಿನಲ್ಲಿ ಈಗ ಅಧ್ಯಕ್ಷರಾಗಿರ್ತಕ್ಕಂಥ ಸ್ನೇಹಿತರಾದಂಥ ಜಯಪಾಲ್ ಅವರು, ಹಾಗೆ ನಮ್ಮ ದಶರಥ್ ಅವರು, ನಮ್ಮ ಹಿರಿಯ ಪತ್ರಕರ್ತರಾದಂಥ ಬರಗೂರು ವಿರೂಪಾಕ್ಷಪ್ಪನವರು, ಹಾಗೆ ನಮ್ಮ ಶಿವಕುಮಾರ್ ಅವರು, ವಿಜಯ್ ಕುಮಾರ್ ಅವರು, ಎಲ್ಲರೂ ಕೂಡ ಹಲವಾರು ಜನ ಸ್ನೇಹಿತರು, ಪತ್ರಕರ್ತ ಮಿತ್ರರು ಎಲ್ಲರೂ ಕೂಡ ಇಲ್ಲಿದ್ದೀರಿ. ಹಾಗೆ ನಮ್ಮ ಕನ್ನಡ ಸಂಘದ ಅಧ್ಯಕ್ಷರಾದಂಥ, ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದಂಥ ನಮ್ಮ ಪಾಂಡುರಂಗಪ್ಪನವರು ಕೂಡ ಇವತ್ತು ಈ ಕಾರ್ಯಕ್ರಮದಲ್ಲಿದ್ದಾರೆ. ಹಾಗೆ ನಮ್ಮ ತಾಲೂಕು ಆಡಳಿತದ ಪರವಾಗಿ ನಮ್ಮ ತಹಶೀಲ್ದಾರ್ ಇದ್ದಾರೆ. ಹಾಗೆ ನಮ್ಮ ನಗರಸಭೆ ಪರವಾಗಿ ಕಮಿಷನರ್ ಇದ್ದಾರೆ. ಎಲ್ಲರೂ ಕೂಡ ಬಹಳ ಗೌರವದಿಂದ, ಬಹಳ ಉತ್ಸಾಹದಿಂದ ಇವತ್ತು ಈ ಕ್ರೀಡಾ ಜ್ಯೋತಿಯನ್ನ ಪತ್ರಕರ್ತರಿಗೆ ಕೊಡೋ ಗೌರವ ಇದು ಅನ್ನೋ ರೀತಿಯಲ್ಲಿ ನಾವೆಲ್ಲ ಸೇರಿ ಇವತ್ತು ಬಹಳ ಗೌರವ ಮತ್ತೆ ಪ್ರೀತಿಯಿಂದ ಈ ಒಂದು ಕ್ರೀಡಾ ಜ್ಯೋತಿಯನ್ನ ಸ್ವಾಗತಿಸಿಕೊಂಡಿದ್ದೇವೆ. ಈಗಾಗಲೇ ನಮ್ಮ ರಘು ಅವರು ಹೇಳಿದ ರೀತಿ ಈ ಕಾರ್ಯಕ್ರಮದಲ್ಲಿ ನಮ್ಮ SL Ranganath ಅವರು ಕೂಡ ಇಲ್ಲಿ ಬಹಳ ಉತ್ಸಾಹದಿಂದ ಭಾಗವಹಿಸಿದ್ದಾರೆ. ಮಾಜಿ ಸ್ಥಾಯಿ ಸಮಿತಿ ಅಧ್ಯಕ್ಷರು, ಹಾಲಿ ನಗರಸಭಾ ಸದಸ್ಯರು, ನಮ್ಮ ಕನಕ ಬ್ಯಾಂಕ್ನ ಅಧ್ಯಕ್ಷರು, ಈ ರೀತಿ ಎಲ್ಲರೂ ಕೂಡ ಇಲ್ಲಿ ಕೈ ಜೋಡಿಸಿ ಇವತ್ತು ಕ್ರೀಡಾ ಜ್ಯೋತಿಯನ್ನು ಸ್ವಾಗತಿಸಿಕೊಂಡಿದ್ದೇವೆ. ಈ ಸಂದರ್ಭದಲ್ಲಿ ಈಗಾಗಲೇ ಹೇಳಿದ್ರೆ ಅವರು ಸೂಕ್ಷ್ಮವಾಗಿ ಪತ್ರಕರ್ತರ ನೋವು ನಲಿವುಗಳೇನು ಅಂತ. ಅತ್ಯಂತ ನೋವು ನೋವಿರೋ ವರ್ಗ. ನಾನು ಈಗಾಗಲೇ ಕಳೆದ ಬಾರಿ ಬೆಳಗಾವಿ ಸೆಷನ್ನಲ್ಲಿ ಇದನ್ನ ಪ್ರಸ್ತಾಪ ಮಾಡಿದ್ದೆ. ಮತ್ತೆ ಬೆಳಗಾವಿ ಸೆಷನ್ ಬಂದಿದೆ, ಒಂದು ನಾಳೆ 9ನೇ ತಾರೀಕಿಂದ ಶುರುವಾಗುತ್ತೆ. ಅವತ್ತು ಒಂದು ಭರವಸೆ ಸಿಕ್ಕಿತ್ತು ನಮ್ಮ ಪತ್ರಕರ್ತರಿಗೆ, ಅವರಿಗೆ ಒಂದು ಅವರ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಅವರಿಗೆ ಬೇರೆ ಬೇರೆ ಸೌಲಭ್ಯಗಳಿಗೆ ಸಂಬಂಧಪಟ್ಟಂತೆ ನಾನು ಧ್ವನಿ ಎತ್ತಿದ್ದೆ. ಖಂಡಿತವಾಗ್ಲೂ ಕೂಡ ಬಹಳ ನಿಸ್ವಾರ್ಥವಾಗಿ ಹಗಲು ಇರಲಿ ಅಂದಂಗೆ, ಅದು ಪ್ರಿಂಟ್ ಮೀಡಿಯಾ ಇರ್ಬೋದು, ಸೋಷಿಯಲ್ ಮೀಡಿಯಾ ಇರ್ಬೋದು, ಹಾಗೆ ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು, ಇವರೆಲ್ಲರೂ ಕೂಡ ಹಗಲು ಇರುಳು ಅಂದೇ ಅವರು ತಮ್ಮ ಸ್ವಂತ ಕುಟುಂಬಗಳನ್ನು ಕೂಡ ಗಮನಿಸದೆ ಎಲ್ಲೋ ಒಂದು ಕಡೆ ಅವರು ದೊಡ್ಡ ಮಟ್ಟಕ್ಕೆ ಇದೊಂದು ದೇಶ ಸೇವೆ ಅನ್ನೋ ರೀತಿಯೇ ಮಾಡ್ತಾರೆ. ಇದು ನಮ್ಮ ಸಂವಿಧಾನದ 4ನೇ ಅಂಗ, ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗದ ಜೊತೆಗೆ ಇದು ಒಂದು 4ನೇ ಅಂಗದ ರೀತಿ ಕೆಲಸ ಮಾಡ್ತಿರ್ತಕ್ಕಂಥ ಒಂದು ಅಂಗ. ಸಹಜವಾಗಿ ಸದಾ ಒತ್ತಡದಲ್ಲಿರ್ತಕ್ಕಂಥ ಪತ್ರಕರ್ತ ಮಿತ್ರರಿಗೆ 2 ದಿನಗಳ ಕ್ರೀಡಾಕೂಟ ನಾನು ನೋಡಿದೆ ನಿಮ್ಮ ಉತ್ಸಾಹವನ್ನ, ಬಹಳ ಒಂದು ವಿಜೃಂಭಣೆಯಿಂದ ಇಲ್ಲಿ ಯಾವ ವೈಮನಸ್ಯಗಳು ಇಲ್ಲದೆ ಇರೋ ರೀತಿ ಬಹಳ ಉತ್ಸಾಹದಿಂದ ಪಾಲ್ಗೊಳ್ಳುವಂಥದ್ದು. ಖಂಡಿತ ಕ್ರೀಡೆಗೆ ಆಸಕ್ತಿ ಇದೆ. ಕ್ರೀಡೆಗೆ ಜಾತಿ ಇಲ್ಲ, ಮತ ಇಲ್ಲ, ಭೇದ ಇಲ್ಲ, ಎಂಥದೂ ಇಲ್ಲ. ಆ ಕ್ರೀಡೆಗೆ ಮಕ್ಕಳು ನಾವು ಯೂಶಲಿ ಸ್ಪೋರ್ಟ್ಸ್ಮನ್ಶಿಪ್ ಅನ್ನ ನೀವು ಮೆರೀರಿ ಅಂತೀವಿ. ಅದೇ ರೀತಿ ಇಲ್ಲೂ ಕೂಡ ನಾವೆಲ್ಲರೂ ಕೂಡ ಆ ಕ್ರೀಡೆಯಲ್ಲಿ ಭಾಗವಹಿಸ್ತಾ ಇದ್ದೇವೆ. 24ನೇ ತಾರೀಕು ಏನು ನಡೆಯುತ್ತೆ ಈಗ ಈ ಕ್ರೀಡಾ ಜ್ಯೋತಿ ಮುಂದುವರೆದು ಪಾವಗಡ, ತದನಂತರ ಮಧುಗಿರಿ, ನಾಳೆ ತುಮಕೂರು ತಲುಪುತ್ತೆ ಕೊರಟಗೆರೆಯಿಂದ. 24ನೇ ತಾರೀಕೇನು ನವೆಂಬರ್ 24ನೇ ತಾರೀಕು ಕ್ರೀಡಾಕೂಟ ಆಯೋಜನೆ ಆಗಿದೆ, ಅದರಲ್ಲಿ ನಾವೆಲ್ಲ ಭಾಗವಹಿಸ್ತೇವೆ. ಈ ಕ್ರೀಡಾಕೂಟಕ್ಕೆ ಯಶಸ್ವಿಯಾಗಲಿ. ಹಾಗೆ ಸಮ್ಮೇಳನ ಕೂಡ ತುಮಕೂರಿನಲ್ಲೇ ಈ ಬಾರಿ ಆಯೋಜನೆ ಆಗಿದೆ, ಅದು ಕೂಡ ಯಶಸ್ವಿಯಾಗಲಿ ಅಂತೇಳಿ ನಾನು ಶುಭವನ್ನು ಹಾರೈಸ್ತಾ, ನಮ್ಮ ಪತ್ರಕರ್ತ ಮುಖಂಡರೇನಿದ್ದಾರೆ, ಅವರ ಫ್ಯಾಮಿಲಿಗಳೇನಿದೆ, ಅವರೆಲ್ಲರಿಗೂ ಕೂಡ ಒಂದು ಒಳ್ಳೆಯ ರೀತಿಯ ಭವಿಷ್ಯ ಸಿಗಲಿ. ಅವರ ಹೋರಾಟಕ್ಕೆ ಅವರ ಒಂದು ನಿಸ್ವಾರ್ಥ ಒಂದು ಸೇವೆ ಏನು ಮಾಡ್ತಾರೆ ಅದಕ್ಕೆ ದೇವರು ಎಲ್ಲ ರೀತಿಯ ಒಂದು ಇದನ್ನು ಕರುಣಿಸಲಿ ಅನ್ನೋ ಮಾತನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ತಹಶೀಲ್ದಾರ್ ಸಚ್ಚಿದಾನಂದ ಕೂಚನೂರು ಮಾತನಾಡಿ, ಕ್ರೀಡೆಯಲ್ಲಿ ಭಾಗವಹಿಸುವುದರಿಂದ ಆರೋಗ್ಯ ಉತ್ತಮವಾಗಿರುತ್ತದೆ ಹಾಗೂ ಒತ್ತಡ ನಿವಾರಣೆಯಾಗುತ್ತದೆ. ಈ ನಿಟ್ಟಿನಲ್ಲಿ ಪತ್ರಕರ್ತರಿಗೆ ಕ್ರೀಡಾಕೂಟ ಏರ್ಪಡಿಸಿರುವುದು ಅವಶ್ಯಕವಾಗಿದೆ ಎಂದರು.
ಪತ್ರಕರ್ತ ಸಂಘದಿಂದ ಕ್ರೀಡಾ ಜ್ಯೋತಿ ಬಂದಿದೆ. ತಿಪಟೂರಿಂದ ಸ್ಟಾರ್ಟ್ ಆಗಿ ಕುಣಿಗಲ್ಲು, ಆಮೇಲೆ ಗುಬ್ಬಿ, ಚಿಕ್ಕನಾಯಕನಹಳ್ಳಿ, ಆಮೇಲೆ ಇವತ್ತು ಶಿರಾಕ್ಕೆ ಬಂದಿದೆ. ಇವಾಗ ನಾವೆಲ್ಲ ಅದ್ದೂರಿಯಿಂದ ಸ್ವಾಗತ ಮಾಡ್ಕೊಂಡಿದ್ದೇವೆ. ಎಲ್ಲ ತಾಲೂಕು ಆಡಳಿತದಿಂದ ಹಾಗೂ ಪತ್ರಕರ್ತರ ಸಂಘದಿಂದ ಆಗ್ಬೋದು. ನಮ್ಮ ಬಿ ಅವರು ಇರಲಿಲ್ಲ, ಬಿ ಅವರು ಒಳ್ಳೆ ಮಕ್ಕಳನ್ನ ಎಲ್ಲ ಕಳಿಸ್ಕೊಟ್ಟು ತುಂಬ ಚೆನ್ನಾಗಿ ಇದನ್ನು ಪ್ರೊಸೆಷನ್ ಮಾಡಿಸ್ಕೊಟ್ರು. ಅವರಿಗೆ ಒಂದು ಧನ್ಯವಾದನ ತಿಳಿಸೋಕ್ಕೆ ಇಷ್ಟಪಡುತ್ತೇನೆ. ಆಮೇಲೆ ಸಹಜವಾಗಿ ಎಲ್ಲರೂ ಮಾತಾಡಿದಂಗೆ ಪತ್ರಕರ್ತರಂಗ ನಾಲ್ಕನೇ ಪಿಲ್ಲರ್ ಆಫ್ ಡೆಮೋಕ್ರಸಿ ಅಂತ ಹೇಳ್ತೀವಿ. ಅವರು ಸಹ ಇದರಲ್ಲಿ ಒತ್ತಡದಲ್ಲಿ ಅಂದ್ರೆ ಅವರು ಹೇಳಿದರು, ಎಲ್ಲರೂ ಪ್ರತಿಯೊಬ್ಬರು ಒತ್ತಡದಲ್ಲಿದ್ದಾರೆ ಇವಾಗ. ಸೊ ಅದಕ್ಕೆ ಕ್ರೀಡೆ ಅನ್ನೋದು ಒಂದು ಇದು ಎಲ್ಲನೂ ನಾವು ಓಡಾಟ ಆಟ ಎಲ್ಲ ಮಾಡಿದರೆ ಒಂದು ದಣಿವಾಗತ್ತೆ. ಆ ದಣಿವಲ್ಲಿ ಅದೇನು ಬೆವರು ಬರುತ್ತಲ್ಲ, ಅದೇ ಎಷ್ಟೋ ನಮ್ಮ ಇದು ನೋವು ನಲಿವುಗಳನ್ನ ಹೊರ ಹಾಕತ್ತೆ, ಕಡಿಮೆನೂ ಆಗತ್ತೆ ಅದರ ಜೊತೆಗೆ. ಸೊ ಅದಕ್ಕಾಗಿ ಅದನ್ನೊಂದು ಪ್ರತಿಯೊಬ್ಬರಿಗೂ ಇದೊಂದು ಇದು ಏನೋ ಅವರೇನು ಕ್ರೀಡೆ ಅಂತ ತೋರಿಸ್ತಾ ಇದಾರಲ್ಲ, ಕ್ರೀಡೆಯಿಂದನೇ ನಾವು ಅರ್ಧ ಇದನ್ನು ಮಾಡ್ಕೋಬೋದು, ನಮ್ಮ ಶರೀರನ ಗಟ್ಟಿಗೊಳಿಸ್ಕೋಬೋದು, ಅರ್ಧ ರೋಗಗಳನ್ನು ದೂರ ಇಡ್ಬೋದು, ಇನ್ನು ಮಿಕ್ಕಿದ್ದು ಮತ್ತೆ ಬೇರೆ ಬೇರೆ ಥರ ನಾವು ಮಾಡ್ಕೋಬೋದು. ಸೊ ಇದೊಂದು ಒಳ್ಳೆ ಅವೇರ್ನೆಸ್ ಮೂಡಿಸ್ತಾ ಇದ್ದಾರೆ. ಎಲ್ಲ ಮಕ್ಕಳು ಬಂದಿದ್ದಾರೆ. ಈ ಮಕ್ಕಳಿಗೂ ಒಂದು ಪತ್ರಕರ್ತರ ಬಗ್ಗೆ, ಆಮೇಲೆ ಕ್ರೀಡೆಯ ಬಗ್ಗೆ ಅವರಿಗೂ ಒಂದು ಒಳ್ಳೆ ಅವೇರ್ನೆಸ್ ಸಿಗತ್ತೆ. ಸೊ ಇದು ಯಶಸ್ಸಾಗಲಿ ಅಂತ ನಾನು ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಬಿಪಿ ಪಾಂಡುರಂಗಯ್ಯ ಮಾತನಾಡಿ, ಪತ್ರಕರ್ತರು ಸರ್ಕಾರದ ಜನಪ್ರತಿನಿಧಿಗಳು ದಾರಿ ತಪ್ಪಿಸಿದಾಗ ಎಚ್ಚರಿಸುವ ಕೆಲಸ ಮಾಡುತ್ತಾರೆ. ಪತ್ರಕರ್ತರಿಗೆ ತುಮಕೂರಿನಲ್ಲಿ ನವೆಂಬರ್ 24ರಂದು ಏರ್ಪಡಿಸಿರುವ ರಾಜ್ಯಮಟ್ಟದ ಕ್ರೀಡಾಕೂಟ ಯಶಸ್ವಿಯಾಗಲಿ, ಶಿರಾ ತಾಲೂಕಿನ ಪತ್ರಕರ್ತರು ಹೆಚ್ಚು ಪ್ರಶಸ್ತಿ ಗೆಲ್ಲಲಿ ಎಂದು ಆಶಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಪ್ರಧಾನ ಕಾರ್ಯದರ್ಶಿ ಟಿಇ ರಘುರಾಮ್, ಮಾಜಿ ಪ್ರಧಾನ ಕಾರ್ಯದರ್ಶಿ ರಂಗರಾಜು, ಪತ್ರಿಕಾ ಛಾಯಾಗ್ರಾಹಕ ಸುರೇಶ್, ಜಿಲ್ಲಾ ಕಾರ್ಯದರ್ಶಿ ದಶರಥ್, ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷ ಎಸ್ಎನ್ ಜೈಪಾಲ್, ಉಪಾಧ್ಯಕ್ಷ ಫಕ್ರುದ್ದೀನ್, ಪ್ರಧಾನ ಕಾರ್ಯದರ್ಶಿ ದೇವರಾಜು ಸೇರಿದಂತೆ ಹಲವರು ಹಾಜರಿದ್ದರು. ಮತದಾನದ ಮಹತ್ವ ತಿಳಿಸುವ ಪ್ರಭುತ್ವ ಚಿತ್ರ ಶುಕ್ರವಾರ ತೆರೆಕಂಡಿದೆ. ಯಶಸ್ವಿ ಪ್ರದರ್ಶನ ಕಾಣುತ್ತಿದೆ. ಚೇತನ್ ಚಂದ್ರ ನಾಯಕರಾಗಿ ನಟಿಸಿರುವ ಈ ಚಿತ್ರವನ್ನ ರವಿರಾಜ್ ನಿರ್ಮಿಸಿದ್ದಾರೆ. ಟ್ರೈಲರ್ನಿಂದಲೇ ಸಿನಿಪ್ರಿಯರ ಮನಗೆದ್ದಿದ್ದ ಈ ಸಿನಿಮಾದ ಬಗ್ಗೆ ಚಿತ್ರತಂಡ ತುಮಕೂರಿನಲ್ಲಿ ಕೆಲ ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಉಪಚುನಾವಣೆ ಮುಗಿದ ಹೊತ್ತಲ್ಲೇ ಮತದಾನದ ಬಗ್ಗೆ ಜಾಗೃತಿ ಮೂಡಿಸುವ ಪ್ರಭುತ್ವ ಸಿನಿಮಾ ನವೆಂಬರ್ 22 ಶುಕ್ರವಾರ ಬಿಡುಗಡೆಗೊಂಡು ಯಶಸ್ವಿಯಾಗಿ ಪ್ರದರ್ಶನ ಕಾಣುತ್ತಿದೆ. ಟ್ರೈಲರ್ನಿಂದಲೇ ಸಿನಿಪ್ರಿಯರ ಮನಗೆದ್ದಿದ್ದ ತಮ್ಮ ಸಿನಿಮಾದ ಬಗ್ಗೆ ಚಿತ್ರತಂಡ ತುಮಕೂರಿನಲ್ಲಿ ಕೆಲ ವಿಚಾರಗಳನ್ನು ಹಂಚಿಕೊಂಡಿದೆ. ತುಮಕೂರಿನ ಪ್ರಶಾಂತ ಚಿತ್ರಮಂದಿರದಲ್ಲಿ ಚಿತ್ರ ಪ್ರದರ್ಶನ ಕಾಣುತ್ತಿದ್ದು, ತಮ್ಮ ಚಿತ್ರದ ಪ್ರಮೋಷನ್ಗಾಗಿ ಚಿತ್ರತಂಡ ತುಮಕೂರಿಗೆ ಆಗಮಿಸಿದ್ದು, ನಾಯಕ ನಟ ಚೇತನ್ ಚಂದ್ರ ಸಿನಿಮಾವನ್ನು ಚಿತ್ರರಂಗದಲ್ಲಿ ವೀಕ್ಷಿಸುವಂತೆ ತುಮಕೂರು ಜನತೆಗೆ ಮನವಿ ಮಾಡಿದ್ದಾರೆ. ಪ್ರಭುತ್ವ ಚಿತ್ರದ ಕತೆಗಾರ ಮೇಗಡಹಳ್ಳಿ ಶಿವಕುಮಾರ್ ಮಾತನಾಡಿ, ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ಎಲ್ಲ ವರ್ಗದವರು ನೋಡಬಹುದಾದ ಸಿನಿಮಾ ಪ್ರಭುತ್ವ. ನಾಯಕ ನಟನ ಉತ್ತಮ ಅಭಿನಯ, ಒಳ್ಳೆಯ ಸಿನಿಮಾಟೋಗ್ರಫಿ, ಮನಸ್ಸಿಗೆ ಮುಟ್ಟುವಂತಹ ಡೈಲಾಗ್ ಬರೆದಿದ್ದಾರೆ. ಈ ಸಿನಿಮಾವನ್ನು ಚಿತ್ರರಂಗಕ್ಕೆ ಬಂದು ನೋಡಬೇಕಾಗಿ ತುಮಕೂರು ಜನರಲ್ಲಿ ಕತೆಗಾರ ಶಿವಕುಮಾರ್ ಮನವಿ ಮಾಡಿದರು. ನಿರ್ಮಾಪಕ ರವಿರಾಜ್ ಎಸ್ ಕುಮಾರ್ ಹಾಗೂ ಖಳನಟ ಆದಿ ಲೋಕೇಶ್ ಮಾತನಾಡಿ, ಒಂದೊಳ್ಳೆ ಸಿನಿಮಾ ಮಾಡಿದ್ದೇವೆ, ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡುವಂತೆ ಜನರಲ್ಲಿ ಕೇಳಿಕೊಂಡರು. ಈ ಸಂದರ್ಭದಲ್ಲಿ ಪ್ರಭುತ್ವ ಚಿತ್ರತಂಡ ಉಪಸ್ಥಿತರಿದ್ದರು.
ಮೊದಲನೇದಾಗಿ ತುಮಕೂರು ಜನತೆಗೆ ನನ್ನ ನಮಸ್ಕಾರ. ಕನ್ನಡ ಚಲನಚಿತ್ರ ಪ್ರಭುತ್ವ ಚೇತನ್ ಸರ್ ಅವರಿಗೆ ಒಂದು ಒಳ್ಳೆ ಸ್ಟ್ಯಾಂಡ್ ಕೊಡೋಂಥ ಚಿತ್ರ ಇದು. ಕನ್ನಡ ಜನತೆಗಳು ಮತ್ತು ತುಮಕೂರಲ್ಲಿರೋ ಎಲ್ಲ ಜನತೆಗಳು, ಇದು ಇಂಥ ಜನಾಂಗದವರು ಜೊತೆಲಿ ಇಂಥ ವಯಸ್ಸವರೇ ನೋಡಬೇಕು ಅಂತ ಸಿನಿಮಾ ಏನಲ್ಲ, ಪ್ರತಿಯೊಬ್ಬರು ಮಕ್ಕಳಿಂದ ಹಿಡಿದು, ಯಾಕಂದರೆ ಸಣ್ಣ ಮಕ್ಕಳು ತಿಳುವಳಿಕೆ ಅಂತ ಮಕ್ಕಳುಗಳು ಇವತ್ತಿಂದನೇ ನೋಡೋದು ಇಂಥ ಒಂದು ಸಿನಿಮಾಗಳು ನೋಡಿದಾಗ ಅವ್ರಿಗೆ ನೆಕ್ಸ್ಟು ಸೊಸೈಟಿ ಬಗ್ಗೆ ಆಗಲಿ, ಪೊಲಿಟಿಷಿಯನ್ಸ್ ಬಗ್ಗೆ ಆಗಲಿ, ಜೊತೇಲಿ ಎಲ್ಲ ರೀತಿಯಲ್ಲಿ ಅವ್ರಿಗೆ ಬೇಸಿಕ್ಕಾಗಿ ತಿಳಿಯೋಂಥದ್ದು ಏನಪ್ಪ ಅಂದರೆ ಅವ್ರಿಗಿರೋಂಥ ರೈಟ್ಸು, ಒಂದು ಓಟಿಗೆ ಏನು ಪವರ್ ಅನ್ನೋದು ಇವತ್ತಿಂದನೇ ಅವ್ರು ಡೆವಲಪ್ಮೆಂಟ್ ಮಾಡ್ಕೊಬೋದು. ಖಂಡಿತ ಎಲ್ಲ ವರ್ಗದವರು ಬಂದು ಈ ಸಿನಿಮಾನ ನೋಡಿ ನಮ್ಮನ್ನ ಸಹಕರಿಸಿ, ನಿಮ್ಮೆಲ್ಲರ ಆಶೀರ್ವಾದ. ಯಾಕಂದರೆ ನೀವೇನು ಆಶೀರ್ವಾದ ಮಾಡ್ತೀಯಾರ ಅಲ್ಲಿ ತನಕನೂ ಕನ್ನಡ ಚಿತ್ರರಂಗ ಹಿಂಗೆ ಇದೆ, ಇದಕ್ಕಿಂತ ಎತ್ತರ ಮಟ್ಟಕ್ಕೆ ಹೋಗುತ್ತೆ, ಎತ್ತರದ ಮಟ್ಟಕ್ಕೆ ಹೋಗುತ್ತೆ. ಹಾಗಾಗಿ ತಾವುಗಳು ಥಿಯೇಟ್ರ್ಗಳಲ್ಲೇ ಬಂದು ಕನ್ನಡ ಸಿನಿಮಾನ ನೋಡಿ. ನಮ್ಮ ಸಿನಿಮಾ ಇನ್ನೂ ನೀವು ಏನು ನೀವು ಅಂದ್ಕೊಂಡಿರ್ತೀರೋ ಅದಕ್ಕಿಂತ ಒಂದು ಸ್ಟೆಪ್ ಜಾಸ್ತಿಯಾಗಿ ನಾವು ಸಿನಿಮಾದಲ್ಲಿ ನಿಮಗೆ ಔಟ್ಪುಟ್ ಕೊಟ್ಟಿದ್ದೀವಿ. ಬಂದು ದಯವಿಟ್ಟು ನೋಡಿ. ಜೊತೆಲಿ ಸಿನಿಮಾದಲ್ಲಿ ಎಲ್ಲದಕ್ಕಿಂತ ನಿಮಗೆ ಹಿಡಿದು ಕೂರಿಸೋಂಥದ್ದು ಒಂದು ಫೋಟೋಗ್ರಫಿಗಳು, ಜೊತೆಲಿ ನಮ್ಮ ನಾಯಕ ನಟ ಚೇತನ್ ಚಂದ್ರ ಅವರು ಫೈಟ್ಸ್ಗಳು ಅದ್ಭುತವಾಗಿರೋಂಥ ಫೈಟ್ಸ್ಗಳಿದೆ. ಜೊತೆಲಿ ನಿಮಗೆ ಮನಸ್ಸಿಗೆ ತಟ್ಟ ಅಂತ ಒಂದು ಡೈಲಾಗ್ಗಳನ್ನು ನಮ್ಮದು ವಿನಯ್ ಅಂತ ಇವರು ಡೈರೆಕ್ಟ್ರು ಕಮ್ ಸ್ಕ್ರಿಪ್ಟ್ Dialogue writer, ಜೊತೆಲಿ ಚಿತ್ರಕಥೆ ಮಾಡಿದ್ದಾರೆ.
Dialogue right.
ನಂದು ಬರೀ ಕತೆ ಅಷ್ಟೇ. ಈ ಚಿತ್ರವನ್ನು ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕನೂ ತುಂಬ ಅದ್ಭುತವಾಗಿ ತಗೊಂಡೋಗಿದ್ದಾರೆ. ಜೊತೆಯಲ್ಲಿ ಮನಸ್ಸಿಗೆ ತಟ್ಟೋ ಅಂತ ಒಂದೊಂದು ಡೈಲಾಗ್ಗಳನ್ನ ತುಂಬ ಅದ್ಭುತವಾಗಿ ಮಾಡಿದ್ದಾರೆ, ಚೆನ್ನಾಗಿ ಬರೆದಿದ್ದಾರೆ. ಅದನ್ನು ನೋಡಬೇಕು, ಅದನ್ನೆಲ್ಲ ಖುಷಿ ಪಡಬೇಕು, ಎಂಜಾಯ್ ಮಾಡಬೇಕು. ಪ್ರಭುತ್ವ ಅನ್ನೋ ಚಿತ್ರದಲ್ಲಿ ಕಂಟೆಂಟ್ ಏನಿದೆ, ಪ್ರಭುತ್ವ ಅಂದರೆ ಏನು, ಹೊರಗಡೆ ಚಿತ್ರ ಬಂದ ಮೇಲೆ ನಾವು ಏನೆಲ್ಲ ತಿಳ್ಕೊಬೋದು ಅಂತ ನೋಡಬೇಕು ಅಂದರೆ, ಗೊತ್ತಾಗಬೇಕು ಅಂದರೆ ದಯವಿಟ್ಟು ಎಲ್ಲ ಕನ್ನಡ ಜನತೆಗಳು ರಾಜ್ಯದಲ್ಲಿ ಇರೋರು ಎಲ್ಲರೂ ಈ ಸಿನಿಮಾನ ಥಿಯೇಟ್ರ್ಗಳಲ್ಲೇ ಬಂದು ಎಕ್ಸ್ಪೀರಿಯೆನ್ಸ್ನ ಫೀಲ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಎಲ್ಲರ ಮೇಲೆ ಇರಲಿ. ಇದೇ ರೀತಿ ಪ್ರೋತ್ಸಾಹ ಕೊಡ್ತಿದ್ರೆ ನಾವು ಇದಕ್ಕಿಂತ ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳನ್ನ ಕನ್ನಡ ಚಿತ್ರರಂಗಕ್ಕೆ ಕೊಡ್ತೀವಿ.
ಹಾಯ್ ತುಮಕೂರು ಜನತೆ ಎಲ್ಲರಿಗೂ ನಮಸ್ಕಾರ. ನಮ್ಮ ಪ್ರಭುತ್ವ ಚಿತ್ರ ಇವತ್ತು ರಿಲೀಸ್ ಆಗಿದೆ. ನಮ್ಮ ತಂಡದಲ್ಲಿ ಒಂದು ಸ್ವಲ್ಪ ಜನ ಮಾತ್ರ ನಾವಿಲ್ಲಿ ಬಂದಿದ್ದೀವಿ. ಯಾಕಂದರೆ ನಮ್ಮ ತಂಡದಲ್ಲಿ ಆಲ್ಮೋಸ್ಟ್ ಒಂದು 100-150 ಜನ ಕನ್ನಡ ಇಂಡಸ್ಟ್ರಿಯಲ್ಲಿರೋ ಎಲ್ಲ ಆರ್ಟಿಸ್ಟ್ಗಳು ಇದ್ದಾರೆ. ಸೊ ಒಂದು ಒಳ್ಳೆ ಕಮರ್ಷಿಯಲ್ ಸಿನಿಮಾ ಮಾಡಿದ್ದೀವಿ ನಿಮಗೋಸ್ಕರ. ಕನ್ನಡ ಚಿತ್ರ ಪ್ರೇಮಿಗಳಿಗೆ ಇಷ್ಟ ಆಗುವಂಥ ಒಂದು ಸಿನಿಮಾ ಪ್ರಭುತ್ವ. ಇದು ಪ್ರಜಾಪ್ರಭುತ್ವ ಅಲ್ಲ, ಪ್ರಭುಗಳ ಪ್ರಭುತ್ವ ಅಂತ ಹೇಳಕ್ ಹೊರಟಿರೋಂಥ ಒಂದು ಸಿನಿಮಾ. ಎಲ್ಲರಿಗೂ ಇಷ್ಟ ಆಗುತ್ತೆ, ಎಲ್ಲ ಥರ ಕ್ಯಾಟಗರಿ ಜನಕ್ಕೂ, S, B, C, C, D centre ಎಲ್ಲರಿಗೂ ಇಷ್ಟ ಆಗುತ್ತೆ. ಅಷ್ಟು ಇಷ್ಟಪಡೋ ಅಂಥ ಒಂದು ಸಿನಿಮಾ. ಯಾಕಂದರೆ ಈಗ ಫಸ್ಟ್ ಡೇ ನಾವು ಫಸ್ಟ್ ಶೋ ನಾವು ಮಾರ್ನಿಂಗ್ ಶೋ ನಾವು ಬ್ಯಾಂಗ್ಳೂರಲ್ಲಿ ಮುಗಿಸ್ಕೊಂಬಂದ್ವಿ. ಸೊ ತುಮಕೂರಲ್ಲೂ ಒಂದು ವಿಸಿಟ್ ಮಾಡೋಣ ಅಂತ ನನ್ನ ಫ್ರೆಂಡ್ಸ್ ಎಲ್ಲ ಇದ್ದಾರೆ ಇಲ್ಲಿ. ಸೊ ಎಲ್ಲರೂ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದರು. ಸೊ thank you. ತುಮಕೂರಲ್ಲಿ ಪ್ರಶಾಂತ್ ಥಿಯೇಟ್ರಲ್ಲಿ ರಿಲೀಸ್ ಆಗಿದೆ. ಸೊ ನಾನೆಲ್ಲ ತುಮಕೂರು ಜನತೆಗೆ ಈ ಒಂದು ಪ್ರಭುತ್ವ ಸಿನಿಮಾನ ದಯವಿಟ್ಟು ಬಂದು ನಿಮ್ಮ ಪ್ರಶಾಂತ್ ಚಿತ್ರಮಂದಿರದಲ್ಲಿ ನೋಡಬೇಕು ಅಂತ ಕೇಳ್ಕೊತೀನಿ. ನಮ್ಮ ಜೊತೆ ಆದಿ ಲೋಕೇಶ್ ಸರ್ ಇದ್ದಾರೆ. ಸರ್, ನೀವೊಂದೆರಡು ಮಾತು.
ನಾನು ಅದೇನೇ ಹೇಳೋದು, ಎಲ್ಲ ತುಮಕೂರು ಜನತೆಗೆ ನಿಮ್ಮ ಪ್ರೀತಿಯ ಬಿಡ್ಡ ಆದಿ ಲೋಕೇಶ್ನ ನಮಸ್ಕಾರ.
ಒಂದು ಒಳ್ಳೆ ಚಿತ್ರ ಮಾಡೋಕ್ಕೆ ನಾವೆಲ್ಲ ಸೇರಿ ಒಂದು ಟೀಮ್ ಸೇರಿ ಒಂದು ತುಂಬ ಶ್ರಮನೇ ಪಟ್ಟಿರ್ತೀವಿ. ಆ ಶ್ರಮ ನೀವು ಬಂದು ಸಿನಿಮಾ ನೋಡಿ ನಮ್ಗೆ ಆಶೀರ್ವಾದ ಮಾಡಿದ್ರೆ ಸಾಕು. ದಯವಿಟ್ಟು ಎಲ್ಲ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. Thank you.
Thank you.
ನನ್ನ ಹೆಸರು ರವಿರಾಜ್, ಈ ಸಿನಿಮಾದ ನಿರ್ಮಾಪಕ. ಈ ಪ್ರಭುತ್ವ ಇದೇ ನವೆಂಬರ್ 22ನೇ ತಾರೀಕು ಇವತ್ತು ರಿಲೀಸ್ ಆಗಿದೆ. ನಿಮ್ಮ ತುಮಕೂರಲ್ಲಿ ಪ್ರಶಾಂತ್ ಅನ್ನೋ ಥಿಯೇಟ್ರಲ್ಲಿ ಇವತ್ತು ರಿಲೀಸ್ ಆಗಿದೆ. ಎಲ್ಲರೂ ಬಂದು ಸಿನಿಮಾ ಥಿಯೇಟ್ರದಲ್ಲೇ ಚಿತ್ರಮಂದಿರದಲ್ಲಿ ಬಂದು ದಯವಿಟ್ಟು ನೋಡ್ರಿ ಅಂತ ಕೇಳ್ಕೊತೀನಿ.
ನಮಸ್ಕಾರ. ಇವತ್ತು ಪ್ರಭುತ್ವ ಸಿನಿಮಾ ರಾಜ್ಯಾದ್ಯಂತ ಯಶಸ್ವಿ ಪ್ರದರ್ಶನ ಕಾಣ್ತಾ ಇದೆ ಎಲ್ಲ ಕಡೆ. ಈಗ ಪ್ರಶಾಂತ್ ಚಿತ್ರಮಂದಿರಕ್ಕೆ ಬಂದಿದ್ದೀವಿ ತುಮಕೂರಿಗೆ. ಇದು ಸಮಾಜದಲ್ಲಿ ನಡೆಯುವಂಥ ಭ್ರಷ್ಟಾಚಾರಗಳ ಜೊತೆಗೆ ಮತದಾನದ ಮಹತ್ವ ಏನು ಅಂತ ಮನ ಮುಟ್ಟುವಂಗೆ ಹೇಳಿರುವಂಥ ಸಿನಿಮಾ. ಎಲ್ಲರೂ ದಯವಿಟ್ಟು ಈ ಸಿನಿಮಾನ ಚಿತ್ರಮಂದಿರಕ್ಕೆ ಬಂದು ನೋಡಿ ಅಂತ ಕೇಳ್ಕೊತೀವಿ.
ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.